ಯಜಮಾನ್ರೆ ನಮಸ್ಕಾರ.
ಅಣ್ಣ ನಮಸ್ಕಾರ.
ಯಾವ ಊರು?
ನಾವು ಬಿಡದಿದ್ರೆ ಕಾಕಮೇಳಿ ಅಂತ, ಹೆಸರು ರುದ್ರಪ್ಪ ಅಂತ.
ಹೆಸರು? ಅಣ್ಣ, ಕೆಂಗಲ್ ಜೊತೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ ನೀವು?
ಕೆಂಗಲ್ಲಿಗೆ ಒಂದು 15 ವರ್ಷದಿಂದ ಬರ್ತಾ ಇದ್ರಣ್ಣ.
ಈ ಬಾರಿ ಹೆಂಗ್ ಸೇರವಣ್ಣ ದನಗಳೆಲ್ಲ?
ಈ ಸರಿ ಚೆನ್ನಾಗಿ ಸೇರೋ ಬಿಡೋಣ.
ಈ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರೋಣ.
ನೀವು ಅಣ್ಣ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ನಮ್ಮ ಅಪ್ಪನ ಜೊತೆ ಬರ್ತಿದ್ದೋ.
ಇವಾಗ ಅಣ್ಣ
ಮಕ್ಕಳ ಜೊತೆ ಬರ್ತಾ ಇದೀವಿ.
ಮಕ್ಕಳೆಲ್ಲ ಅಣ್ಣ ಹೇಳ್ರಿ ಅಣ್ಣ.
ಅಣ್ಣ
ಇದು ಎಷ್ಟೇ ಜನ ಕರಗಳು?
ಅಣ್ಣ
ಏನು ಎಷ್ಟಲ್ಲೂ ಇನ್ನೂ ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ ಅಣ್ಣ, ಇನ್ನೂ ಒಂದು ವರ್ಷ ಬೇಕಣ್ಣ.
ಎಷ್ಟು ತಿಂಗಳು ಕರಗಳಂಗ್ರೆ ಇವು?
ಇವು 10 ತಿಂಗಳ ಕರ.
ಏನು ಬೆಲೆ ಹೇಳ್ತೀರಣ್ಣ?
ಇವು 1 ಲಕ್ಷ ಚಿಲ್ಲರೆ ಹೇಳ್ತಾ ಇದ್ರಣ್ಣ.
1 ಲಕ್ಷ ಚಿಲ್ಲರೆ ಎರಡಕ್ಕೂ.
ಹಾಂ, ಎರಡಿಲ್ಲ ಊಟ ನಾವೇ ಮಾಡಿರೋದಣ್ಣ.
ಕೂಟ ಮಾಡಿದ್ದೀರಣ್ಣ ಇವೆರಡು? ಅಂದರೆ ಎರಡು ಎಲ್ಲೆಲ್ಲಿ ತಂದಿದ್ದಣ್ಣ?
ಹೇಳು.
ಸಪ್ರೇಟಾಗಿ ತಂದಿದ್ದಾ ಇಲ್ಲ ಅಂದರೆ
ಸಬ್ ಸಪ್ರೇಟ್ ತಂದಿದ್ದಾನೆ.
ಅವರೇ ಕೂಟ ಮಾಡಿರೋದು.
120 ಕೂಟ ಮಾಡಿರೋದು. ಎಲ್ಲಿ ತಂದಿದ್ದಣ್ಣ ಎರಡೂ?
ಒಂದು ಮಾಗಡಿ ತಾವು ತಂದಿದ್ದೆ, ಇದು ರಾಮನಗರ ತಾವು.
ಹಾಂ, ಇದು ಅಣ್ಣ ಎರಡು ಒಂದು ಒಂದು ಹೇಳ್ತಿದ್ರಾ?
ಹಾಂ, ಒಂದು ಹೊತ್ತು ಹೇಳ್ತಾ ಇದ್ದೀನಿ ನೋಡೋಣ.
ಎಷ್ಟು ಬೆಲೆ? 1.10. ಅಣ್ಣ ಇದು ಅಣ್ಣ
ಅದು ಒಂಟಿ ಅಣ್ಣ, ಅದು ನಮ್ಮದೇ ಅಣ್ಣ.
ಇದ್ಯಾರ್ದಣ್ಣ? ಬರ್ರಿ ಹತ್ರ ಇದು ಹತ್ರ ಬರ್ರಿ. ಈಗ ಮಾತಾಡ್ಬರ್ರಪ್ಪ ನಿಮಗೆ
ಮಾತಾಡ.
ಅಣ್ಣ. ಇದಕ್ಕೆ ಈ ಕರ ಅಣ್ಣ
ಈ ಥರ ಒಂಟಿನೇ ಅಣ್ಣ, 60,000 ಹೇಳ್ತಾ ಇದ್ದೀನಿ ನೋಡೋಣ.
ಒಂದಂತೆ ಅಂದರೆ ಕೂಟ ಬಂದರೆ ಬಿಡ್ತೀರಾ?
ಊಟಕ್ಕೆ ಬಂದರೆ ಬಿಡ್ತೀವಿ ಅಣ್ಣ.
ಅಂದರೆ ನೀವು ಕೂಟ ಹುಡುಕ್ತಾ ಇದ್ದೀರಾ ಇಲ್ಲಾಂದರೆ
ನಾವು ಕೂಟ ಹುಡುಕ್ತಾ ಇದ್ದೀವಿ, ನಮ್ಗೆ ಎಲ್ಲೂ ಕೂಟ ಸಿಕ್ಕಲಿಲ್ಲ.
ಅದೇ ಸಿಕ್ಕರು ತಗೋತೀರಾ?
ಸಿಕ್ಕರು ತಗೋತೀವಿ ಅಣ್ಣ.
ತಗೋತೀರಾ. ಏನು ಬೆಲೆ ಹೇಳ್ತೀರಣ್ಣ ಇದಕ್ಕೆ?
ಇದು 60,000 ಹೇಳ್ತಾ ಇದ್ದೀನಿ ನೋಡೋಣ.
ಎಷ್ಟು ತಿಂಗಳು ಕರಣ ಇದು?
ಇದು 11 ತಿಂಗಳು ಕರೋಣ.
11 ತಿಂಗಳು ಕರ. ಇನ್ನೂ ಕುಡಿತದ ಹಂಗಾರೆ.
ಕುಡಿತಾ ಇದ್ದು.
ಕೇಳೋಣ. Thank you ಅಣ್ಣ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ, ಮಂಜುನಾಥ್ ಅಣ್ಣ.
ಯಾವ ಊರಣ್ಣ ನೀವು?
ನಾವು ಬಿಡದಿ ಹತ್ರ ಅಲ್ಸನ್ ದೊಡ್ಡ ಅಣ್ಣ.
ಬಿಳಿಜರ್ತ ಹಸಿಮರ ದೊಡ್ಡಿ. ಅಣ್ಣ ಇವೆರಡು ಕೂಟ ನೀವೇನ ಮಾಡಿರೋದು ಅಣ್ಣ? ಇಲ್ಲ ಕೂಟ ಹಿಡ್ಕೊಬಂದ್ರ ಅಣ್ಣ?
ಇಲ್ಲ ಅಣ್ಣ, ಕೂಟ ಇದ್ದ ನಾವು ಹಿಡ್ಕೊಬಂದಿದ್ದ.
ಯಾವ್ಯಾವ ಊರಿಗೆ ಒಂದು ಎಲ್ಲಿ ತಂದಿರೋದು ಗೊತ್ತಣ್ಣ?
ಎಲ್ಲಿ ಅಂತ ಗೊತ್ತಿಲ್ಲ. ಇವು ನೆಲಮಂಗ್ಲದ ಹತ್ರ ತಂದಿದ್ದಣ್ಣ.
ನೆಲಮಂಗ್ಲದ ತಾವು. ಅಂದರೆ ರೋಮ ಎಲ್ಲ ಉದುರುತ್ತಣ್ಣ ಫುಲ್ಲಿನ?
ಹಾಂ, ಬರುತ್ತೆ ಅಣ್ಣ. ಇದು ಬೀಜ ನಿಂತಿದೆ, ಇಕ್ಲಮ್ ಮಾಡಿಸ್ಬೇಕು
ಇನ್ನೂ ಮಾಡಿಸ್ಬೇಕು. ಏನು ಬೆಲೆ ಹೇಳ್ತೀರಣ್ಣ ಎರಡು?
ಅಣ್ಣ. ಇವು 95 ಹೇಳ್ತಾ ಇದೀವಿ ಅಣ್ಣ.
95. ಎರಡು ಕೂಟ ಕರೆಕ್ಟಾಗಿ ಬರ್ತಾವ ಅಣ್ಣ?
ಏನು ಕೂಟ ಅಂತ ಹಿಡ್ಕೊಬಂದಿದ್ದೀವಿ ಅಣ್ಣ, ಹೇಳಕ್ಕಲ್ಲ. ದಿನಪರ್ತಿ ಮೇಲೆ ಮೇಯ್ತಾ ಮೇಯ್ತಾ ಇಬ್ಳಿಸ್ಕೊಂಡು ಬಂದು
ಹೌದಾ? ಇವೆರಡು ಕಾಲು ಕಂಬ ಎಲ್ಲ ಚೆನ್ನಾಗವಣ್ಣ?
ಚೆನ್ನಾಗಣ್ಣ.
ವಾಕಿಂಗ್ ಎಲ್ಲ ಮಾಡಿಸಿ ಬಿಡಿಸಿ ನೋಡಿ ತಗೊಂಡಿರೋದು.
ವಾಕ್ ಮಾಡಿಸ್ತೀವಣ್ಣ ಬೆಳಗ್ಗೆ ಅದು.
ನಿಮ್ಗೇನು ಬೆಲೆ ಆಗಿತ್ತಣ್ಣ?
ಅಣ್ಣ ನಮಗೆ ಅಲ್ಲಿಗೆ 75 ಆಗಿದೆ ಅಣ್ಣ.
70. ನೀವು ಹಿಡ್ಕೊಂಬಂದು ಎಷ್ಟು ದಿವಸ ಆಯಿತು?
ನಾವು ಒಂದು 2 ತಿಂಗಳಾಯ್ತು.
2 ತಿಂಗಳಾಯ್ತು. ಏನು ಮೇವು ಕೊಡ್ತಾ ಇದ್ದೀರಣ್ಣ ಇವಾಗ ಎರಡಕ್ಕೂ?
ನಾವು ಮಾಮೂಲಿ ರವೆ ಬೂಸ ಚೆಕಪ್
ಅಷ್ಟೇ. ಅಂದರೆ ಮಾಮೂಲಿ ಒಣುಲ ಒಣುಲು ಉಳ್ಳಿ.
ಒಣಗುಲೇಣ. ಹ್ಞೂ
ಏನು ಬೆಲೆ ಬಂದರೆ ಬಿಡ್ತೀರಣ್ಣ ಇವೆರಡು?
ಹಣ ಬಂದರೆ ಕುಂತ್ಕೊಂಡ ಮೇಲೆ ನಮ್ಗೆ ಇಷ್ಟೇ ಅಂತ ಹೇಳಲ್ಲ ಅಣ್ಣ.
ಕೇಳೋಣ ಅದೇ ಆ ಕರ ಅಣ್ಣ, ಈ ಕರ ಅಣ್ಣ
ಅಣ್ಣ 85,000 ಹೇಳ್ತಾ ಇದ್ದೀನಿ.
85 ಅಣ್ಣ. ಇದು ಎಲ್ಲಿ ತಂದಿದ್ದಣ್ಣ ನೀವು?
ಇದು ಇಲ್ಲೇ ಧಾರಾಪುರದ ಕುಮಾರಣ್ಣ ಅಂತ ಅವ್ರ ಹತ್ರ ಇಟ್ಕೊಂಡಿದ್ದೆ ಅಣ್ಣ.
ಯಾವ ಊರಿಗೆ ಹುಟ್ಟಿರೋದು ಏನು ಗೊತ್ತಿಲ್ಲ.
ಗೊತ್ತಿಲ್ಲ ಅಣ್ಣ.
ನಿಮ್ಗೆ ಎಷ್ಟು ಬೆಲೆ ಆಗಿತ್ತಣ್ಣ?
ಇದು ನಮಗೆ 65,000 ಆಗಿದೆ.
ಏನು ಇದು ಕೂಟಕ್ಕ ಇಲ್ಲ ಓರಿ ಬೀಜಕ್ಕೆ ಬರ್ತೈತೆ?
ಊಟಕ್ಕೆ ಹಾಕ್ಬೇಕು ಅಂತ ಅಣ್ಣ ಮಾಡಿರೋದು.
ಬೀಜಕ್ಕೆ ಬರೋಲ್ಲ ಇದು
ಇಲ್ಲ ಅಣ್ಣ, ಅಂತದೇನು
ಅಂತ ಇದಿಲ್ಲ. ಇದಕ್ಕೆಲ್ಲ ಏನು ಮೇವು ಕೊಡ್ತೀರಣ್ಣ?
ಅಣ್ಣ ಮಾಮೂಲಿ ಇದಕ್ಕೂ ನಾನು
ಮಾಮೂಲಿ. ಕೇಳೋಣ, ನಿಮ್ಮ ನಂಬರ್ ಹೇಳಿ ಅಣ್ಣ.
919164090442.
ಕೇಳೋಣ, thank you.
Thank you.
Okay bro. ಇದು
Narasimha Doddi.
ಓಕೆ ಅಣ್ಣ, ಎಷ್ಟು ತಿಂಗಳು ಕರ ಅಣ್ಣ ಇದು?
ಏನು ಎಷ್ಟು ಇಷ್ಟೊಂದು ಹೇಳ್ತಾ ಇದ್ದೀವಿ? 8 ತಿಂಗಳು ಕರೋಣ.
ನೀವು ಎಲ್ಲಿ ತಂದಿದ್ದಣ್ಣ ಇದು?
ನಾವು ಮನೇಲಿ ಹುಟ್ಟಿದಣ್ಣ ಇದು.
ನಿಮ್ಮ ಮನೇಲಿ ಅಣ್ಣ.
ಹೌದು, ಬಸ್ತಿವರೆಗಣ್ಣ.
ಯಾವ ಊರಿಗೆ ಅಣ್ಣ ಕ್ರಾಸಿಂಗ್ ಆಗಿದ್ದು? ಬಸ್ತಿವರೆಗೆ. ಎಷ್ಟು ತಿಂಗಳು ಕರಣ ಹೆಂಗಂದಿದ್ದು?
ಇದು 7.5 ತಿಂಗಳಾಗೈತಣ್ಣ.
ಇನ್ನೂ ಕುಡಿತೈತೆ ಅಣ್ಣ.
ಹಾಂ, ಇನ್ನೂ ಕುಡಿತಾ ಐತಣ್ಣ.
ಯಾವ್ದು ಅಣ್ಣ? ಈ ರೋಮ ಎಲ್ಲ ಉದ್ರೋಗುತ್ತಣ್ಣ ಇನ್ನು ಫುಲ್ಲು?
ಹಾಂ, ಉದ್ರೋಗುತ್ತಣ್ಣ, ಇನ್ನೂ ಹುಟ್ರೋಮ.
ಅಂದರೆ ಇವಾಗ ತಿಂಡಿ ಕೈ ತಿಂಡಿ ಏನು ಕೊಡಲ್ಲ ಅಣ್ಣ ಇನ್ನು?
ಕೊಡ್ತಾ ಇದ್ದೀನಣ್ಣ, ತಿಂತದೆ.
ಏನು ಕೊಡ್ತಾಯಿದ್ದೀರಣ್ಣ?
ರವೆ ಬೂಸ, ಚಕ್ಕೆ ಬೂಸ, ಮುಸ್ಕೊಂಜೋಳ ನುಚ್ಚಣ್ಣ.
ಹಾಂ, ಇನ್ನೂ ಬೆಳೀತದಣ್ಣ ಇದು?
ಹಾಂ, ಬೆಳೀತದೆ.
ಎಲ್ಲ ಚೆನ್ನಾಗೈತೆ ಅಣ್ಣ ಜಾತಿ ಮೇಲೆ.
ಹಾಂ,
ತಂದಿದ್ದು ಇವಾಗ.
ಇಲ್ಲ ಅಣ್ಣ, ಹಟ್ಟಿಲಿ ಹುಟ್ಟಿದ್ದು.
ಏನು ಬೆಲೆ ಹೇಳ್ತೀರಣ್ಣ ಇದಕ್ಕೆ?
ನಾನು 40 ಹೇಳ್ತಾ ಇದ್ದೀನಣ್ಣ.
40 ಹೇಳ್ತಾ ಇದ್ದೀರ ಅಣ್ಣ.
ಕ್ಯಾಚು
ಹೊಸ ಹಸ ಕೊಡಲ್ಲ ಅಣ್ಣ?
ಹೊಸ ಕೊಡಲ್ಲ.
ಒಳ್ಳೇದ ತಗೊಂಡೈತಲ್ವ ಅಣ್ಣ?
ಹಾಂ, ತೊಗೊಂಡಿದ್ದೆ ನೋಡಿ.
ಕಾಲೆಲ್ಲ ಚೆನ್ನಾಗವಣ ಅಕ್ಕ.
ಚೆನ್ನಾಗವಣ.
ಅಣ್ಣ ನಿಮ್ಮ ನಂಬರ್ ಹೇಳಿ ಅಣ್ಣ.
9741056969.
ಈಗ ಏನೇನು ಹಾಕೊಂಡೆ ಜಾತ್ರೆಗೆ? ಬರೀ ಒಂದು ಕರ ಅಷ್ಟೇನಣ್ಣ?
ಇದೊಂದೇ ಕರೋಣ.
ಒಂದೇ ಕರು.
ಹ್ಞೂ.
ಓಕೆ ಅಣ್ಣ, thank you ಅಣ್ಣ. ನಮಸ್ಕಾರ ಅಣ್ಣ.
ನಮಸ್ಕಾರ, ಮಂಜು ಅಂತ ಹೇಳಿ, ಚನ್ನಪಟ್ಟಣ ತಾಲೂಕು ಸುಳ್ಳೇರಿ.
ಅಣ್ಣ ನಿಮ್ಮ ಹೆಸರು ಅಣ್ಣ? ಯಾವ ಊರಣ್ಣ? ಕೆಂಗಲ್ ಜಾತ್ರೆಗೆ ಅಣ್ಣ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ನಾವೊಂದು ನಮ್ಮ ತಾತ ಮುತ್ತಾತರೆಲ್ಲ ಬರ್ತಿದ್ರು ಅವಾಗ, ಮಧ್ಯದಲ್ಲಿ ನಾವು ಮಧ್ಯೆ ಗ್ಯಾಪ್ ಆಗಿತ್ತು. ಈಗ ನಾವು 4 ವರ್ಷದಿಂದ ಬರ್ತಾ ಇದ್ದೀವಿ ರೆಗ್ಯುಲರಾಗಿ.
ಓಕೆ ಅಣ್ಣ, ಈ ವರ್ಷ ಜಾತ್ರೆಗೆ ಅಣ್ಣ ನೀವು ಏನು ಕಟ್ಟಿದ್ದೀರಣ್ಣ?
ಈ ವರ್ಷ ಅಲ್ಲಾಗದೆ ಹಾಲಲ್ಲಿ ಕರ ಕಟ್ಟಿದ್ದೀವಿ, ಈ ವರ್ಷ ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಒಲ್ಲಾಗಿಲ್ಲ ಅಣ್ಣ. ಅಣ್ಣ ಕೂಟ ನೀವೇ ಮಾಡಿರೋಣ, ಕೂಟ ತಂದಿರೋದಣ್ಣ ಈ ಸತಿ
ಇಲ್ಲ, ಬೇರೆಯವ್ರು ನಾವು ಘಾಟಿಲಿ ತೊಗೊಂಡಿದ್ವಿ ಇದು. ಹೌದು, ಈ ಸರಿ ಘಾಟಿಲಿ ತೊಗೊಂಡ್ವಿ.
ಅಣ್ಣ?
ಇನ್ನೂ ಒಂದು ಜೊತೆ ಇದೆ, ಇನ್ನೂ 2 ಜೊತೆ ಬರ್ತಾವೆ ನಮಗೆ, ಒಟ್ಟು 3 ಜೊತೆ ಆಗ್ತಾವೆ.
ಓಕೆ ಅಣ್ಣ, ಇವತ್ತು ಫಸ್ಟ್ನೇ ದಿವಸ ಜಾತ್ರೆ.
ಹೌದು,
ಓಕೆ ಅಣ್ಣ, ಇದನ್ನ ಅಲ್ಲಾಗಿಲ್ಲ ಅಂತೀರ ಅಣ್ಣ? ತೋರಿಸ್ತೀರಣ್ಣ ಒಂದ್ಸಲ? ಓಕೆ ಅಣ್ಣ. ನೀವು ಅಣ್ಣ ಘಾಟಿಲಿ ನಿಮ್ಗೆ ಏನು ಬೆಲೆ ಆಗಿತ್ತಣ್ಣ?
ಘಾಟಿಲಿ 4,80,000 ರೂಪಾಯಿ ಆಗಿದೆ.
4,80,000. ಅಣ್ಣ ಇವತ್ತು ಇನ್ನೂ ಒಂದು ತಿಂಗಳು ಆಗಿಲ್ಲ ಅಣ್ಣ.
ಹೌದು,
ಅವರು ತಿಂಡಿ ಎಲ್ಲ ಮೇವೆಲ್ಲ ಏನು ಕೊಡ್ತಾ ಇದ್ದೀರಂತಣ್ಣ?
ಅವರು ತಿಂಡಿ, ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಒಟ್ಟು, ನುಚ್ಚು, ಬೆಣ್ಣೆ, ಹಾಲು ಪ್ರತಿಯೊಂದು ಕೊಡ್ತಾರೆ.
ನೀವೇನು ಕೊಟ್ಟು ಮೇಂಟೈನ್ ಮಾಡಿದ್ರಣ್ಣ?
ನಾವು ಅವ್ರೇನು ಕೊಡ್ತೀರೋ ಅದನ್ನ ನಾವು ಕೊಡ್ತಾ ಇದ್ದೀವಿ, ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಕಂಟಿನ್ಯೂ ಮಾಡ್ತಾ ಇದ್ದೀರ ಅಣ್ಣ. ಅಂದರೆ ಅಣ್ಣ ಇದು ಬಿಳಿ ಬಣ್ಣ ಏನು ಕಮ್ಮಿ ಆಗಲ್ವ ಅಣ್ಣ?
ಕಮ್ಮಿ ಆಗಲ್ಲ, ನಾವು ತಿಂಡಿ ಮೇಲೆ ಅಲ್ವಾ ಮೇಂಟೈನ್ ಮಾಡ್ಕೊಳ್ಳೋದು.
ತಿಂಡಿ ಮೇಲೆ ಅಣ್ಣ ಬಿಳಿ ಬಣ್ಣ ಕಮ್ಮಿ ಆಗಬಾರ್ದು ಅಣ್ಣ, ಏನು ಕೊಡ್ಬೇಕು ತಿಂಡಿ?
ಹಾಲು, ಮೊಸರು, ಬೆಣ್ಣೆ ಕೊಡಬೇಕು.
ಅಣ್ಣ ನೀವೇನು ಬೆಲೆ ಹೇಳ್ತಾ ಇದ್ದೀರಣ್ಣ?
ನಾವೀಗ 5,30,000 ಹೇಳ್ತಾ ಇದ್ದೀವಿ.
5,35,000. ಅಂದರೆ ಅಣ್ಣ ನೀವು ಕೊಟ್ಬಿಟ್ಟು ಬೇರೆ ತಗೋತೀರಾ ಅಣ್ಣ, ಇಲ್ಲಾಂದರೆ
ಆದರೆ ಇಷ್ಟ ಇದ್ದರೆ ಕೊಡ್ತೀವಣ್ಣ, ಇಲ್ಲ ಅಂದರೆ ನಾವೇ ಸಾಕ್ತೀವಣ್ಣ,
ಇಲ್ಲ? ಅಂದರೆ ಮನೇಲಿ ಅಣ್ಣ ಹಸುಗಳೆಲ್ಲ ಸಾಕಿದ್ದೀರಣ್ಣ ಇನ್ನು ಏನೇನಿದೆ ಅಣ್ಣ?
ಸಾಕಿದ್ದೀವಿ. ನಮ್ಮಲ್ಲಿ ಇನ್ನೂ ಒಂದು 30 ಸೀಮೆ ಹಸುಗಳಿದೆ, ಮತ್ತು ಇನ್ನೂ ಒಂದು ಜೊತೆ ಕಡ್ಸಿದೆ ಹಳ್ಳಿ ಥರದ, ಇನ್ನೊಂದು ಜೊತೆ ಒಂದು ಹೋರಿಗಳಿದೆ, 4-4 ಅಲ್ಲವು, 3 ಜೊತೆ ಇದೆ, ಅವು ಇಲ್ಲಿಗೆ ಬರ್ತವೆ.
ನಾಲ್ಕು ನಾಲ್ಕಲ್ಲ ಎಲ್ಲ ಬರ್ತಾವೆ ಜಾತ್ರೆಗೆ ಅಣ್ಣ? ಇನ್ನೂ ಚಪ್ರಕ್ಕೆ ಬರ್ತವೆ.
ಹೌದು.
ಓಕೆ ಅಣ್ಣ, thank you ಅಣ್ಣ, ತುಂಬ ಖುಷಿ ಆಯಿತು.
ಹಾಂ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಮ್ಮ ಹೆಸರು ಮುನ್ರಾಜಪ್ಪ ಅಂತ.
ಅಣ್ಣ, ನೀವು ಕೆಂಗಲ್ ಜಾತ್ರೆಗೆ ಏನಕ್ಕೆ ಬಂದಿರೋದಣ್ಣ?
ನಾವು ಓರಿ ತಗೊಳಕ್ಕೆ ಬಂದಿದ್ದೀವಿ.
ತಗೊಳಕ್ಕೆ ಬಂದಿದ್ದೀರಾ? ರೈತರ ಅಣ್ಣ ನೀವು?
ರೈತರು.
ಮನೇಲಿ ಸಾಕೋಕ್ಕೆ?
ಸಾಕಕ್ಕೆ ಮನೆಯಲ್ಲಿ ಒಂದು ಓರಿ ಇದೆ, ಅದ್ರ ಜೊತೆಗೆ ಹಾಕಕ್ಕೆ ಬಂದಿದ್ದೀವಿ.
ಹ್ಞೂ, ಓಕೆ ಅಣ್ಣ. ಅಣ್ಣ, ನೀವು ದಾರದ ಏನು ಚೆಕ್ ಮಾಡ್ತಾ ಇದ್ದೀರಣ್ಣ? ಏನು ಚೆಕ್ ಮಾಡ್ತಾ ಇದ್ದೀರಣ್ಣ ಅದು?
ಹೈಟು ಚೆಕ್ ಮಾಡ್ತಾ ಇದ್ದೀರಿ.
ಅಂದರೆ ಹೆಂಗೆ ನಿಮ್ಮ ಇರೋದಕ್ಕೆ ಕೂಟಕ್ಕಾ?
ಊಟಕ್ಕೆ ಅದೇ ಹೈಟು ಕಡಿಮೆ ಐತೆ.
ಹೆಂಗೆ ಚೆಕ್ ಮಾಡೋದು ತೋರಿಸ್ತೀರಣ್ಣ? ಅಣ್ಣ,
ಇದು ಇನ್ನೂ ನಮ್ಮದು ದೊಡ್ಡದಾಗಿದೆ.
ಅಂದರೆ ನೀವು ಅಳತೆ ಮಾಡ್ಕೊ ಬಂದಿದ್ದೀರಾ ಅದು ಅಗ್ದ ಒಂದು ದಾರದಲ್ಲಿ ಕೂಟ ಬೆರೀತದ ಅಂತ ಚೆಕ್ ಮಾಡಿ.
ಹಾಂ, ಅಳತೆ ಮಾಡ್ಕೊಂಡ್ಬಂದಿದ್ದೀವಿ. ಹಾಂ, ಬೆರೆಯಲ್ಲ, ಬೆರೀತಾ ಇಲ್ಲ.
ಬೆರೀತಾ ಇಲ್ಲ ಇದು. ಓಕೆ ಅಣ್ಣ, ಯಾಕ ಬಂದ್ಬೇಕಿತ್ತು ನೀವು ನಿಮ್ದು ಅಣ್ಣ?
ನಮ್ಮದು ಬಂದು ಚಿತ್ರದುರ್ಗ ತಾಲೂಕು ಅಮರಾವತಿ.
ಓಕೆ ಅಣ್ಣ, ಇದು ಯಾಕ ನಿಮ್ಮದಕ್ಕೆ ಬೆರೆಯಲ್ಲ ಇದು?
ಬೆರೆಯಲ್ಲ ಬೆರೆಯಲ್ಲ,
ಅದೇ ಹೈಟ್ ಬೆರೀತಾ ಇಲ್ವಾ, ಏನು ಬೆರೀತಾ ಇಲ್ಲ ಅಂತಣ್ಣ?
ಹೈಟ್ ಬೆರೀತಾ ಇಲ್ಲ, ಇನ್ನೂ ಹೈಟ್ ಇದೆ, ಇನ್ನೂ ದೊಡ್ಡದಾಗಿದೆ.
ನಿಮ್ದಿಂದ ಹೈಟ್ ಅದಾ? ದೊಡ್ಡದಾಗೈತೆ. ಓಕೆ ಅಣ್ಣ.
ಹ್ಞೂ,
ಅರೆ ಕೂಟ ನೋಡೋದು ಅಣ್ಣ, ಏನೇನು ನೋಡಬೇಕು ಈಗ ಕೂಟ ಬೆರಿಬೇಕು ಅಂದರೆ?
ಊಟ ಬರಿಬೇಕಂದ್ರೆ ಸುಳ್ಳಿ ಸುದ್ದ ಎಲ್ಲ ನೋಡಬೇಕು, ಎರಡಕ್ಕೂ ಮ್ಯಾಚ್ ಆಗಬೇಕು, ಕೊಂಬು ಕೋಡು ಎಲ್ಲ ಚೆನ್ನಾಗಿ ನೋಡಬೇಕು.
ಎರಡಕ್ಕೂ ಮ್ಯಾಚ್ ಆಗಬೇಕಾ ಒಂದೇ ಥರ? ಹಾಂ, ಅದಕ್ಕಿರೋ ಸುಳಿ ಇದಕ್ಕೂ ಇರಬೇಕಾ?
ಹಾಂ, ಅಲ್ಲ ಅಲ್ಲ, ಶುದ್ಧ ಇರಬೇಕು, ಕಾಲು ಕೈಯು ಚೆನ್ನಾಗಿರ್ಬೇಕು.
ಸುಳಿ ಶುದ್ಧ ಇರಬೇಕು. ಹಾಂ, ಅಂದರೆ ಅಣ್ಣ, ಹಾಂ, ಅಂದರೆ
ಹ್ಞೂ,
ಹೈಟು ಮಕ ಎಲ್ಲ ಒಂದೇ ಥರ ಬರಬೇಕು.
ಒಂದೇ ಥರ ಬರಬೇಕು.
ಅಂದರೆ ಸ್ವಲ್ಪ ತಿಂಗಳಾದ್ಮೇಲೆ ಬೇರೆ ಆಗೋಯ್ತು, ಕೂಟ ಬೇರೆ ಬೇರೆ ಆಯ್ತದ, ಅದು ಹೆಂಗದು?
ಆವಾಗ ಕಿತ್ತಾಕೋದು ಇನ್ನೊಂದು ಹಾಕೋದು ಅಷ್ಟೇ. ಇವಾಗ ಕ್ಲೀನಾಗಿ ಹಾಕ್ಬಿಟ್ರೆ ಚೆನ್ನಾಗಿರ್ತದೆ.
ಚೆನ್ನಾಗಿರ್ತೈತೆ, ಬೆರೆಸ್ಬೇಕು, ಬೇರೆ ಮಾಡೋಂಗಿಲ್ಲ.
ಹಾಂ ಹಾಂ, ಬೇರೆ ಮಾಡೋಕ್ಕಾಗಲ್ಲ.
ಫುಲ್ಲು ಬೆಳ್ಳೆ ಬಂದ್ಬಿಡ್ತೈತೆ ಆ ತೆರೆ ಇರೋದು.
ಹ್ಞೂ,
ಕಸಿ ಅಣ್ಣ ಎಷ್ಟು ತಿಂಗ್ಳಿಗೆ ಮಾಡ್ಸೋದು ಕರ, ಎಷ್ಟು ವರ್ಷ ಇದ್ದಾಗ
ಕಸಿ ಎಳಕರಲ್ಲೇ ಮಾಡಿಸ್ಬಿಡ್ತಾರೆ. ಈಗ ಒಂದು ಕಡೆ ಅಲ್ಲಿಕ್ಕಿದ ಮೇಲೆ ಮಾಡಿಸ್ತೀವಿ, ನಮ್ಮ ಕಡೆ ಎಲ್ಲ ಅಲ್ಲಿಕ್ಕಿದ ಮೇಲೆ ಮಾಡ್ತೀವಿ.
ಅಣ್ಣ? ಅಂದರೆ ಬೆಳವಣಿಗೆ ಚೆನ್ನಾಗೈತದ ಅಲ್ಲಿ ಕುಂದು ಮಾಡಿದ್ರೆ.
ಹ್ಞೂ,
ಅಣ್ಣ, ನಿಮ್ಗೆ ಒಳ್ಳೆ ಕರ ಸಿಕ್ಕಲಿ, ನೀವು ಹುಡುಕ್ತಾರ ಕೂಟಕ್ಕೆ ಸಿಕ್ಕಲಿ ಅಣ್ಣ.
ಹಾಂ, ಸಿಕ್ಕಲಿ.
ಕೇಳಿ, thank you ಅಣ್ಣ.